ಈ ವಾರದಲ್ಲಿ 24ನೇ ತಾರೀಕಿಂದ ಭಾಳ ವಿಶೇಷವಾಗಿ 30ನೇ ತಾರೀಕು ಈ ವಾರದಲ್ಲಿ ಹೇಗಿರ್ತವೆ ಗ್ರಹಗಳು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಯಾರ್ಯಾರ ಮೇಲೆ ಚಲನವನ್ನೇ ಮಾಡ್ತಿದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಮೊದಲಿಗೆ ಭಾಳ ವಿಶೇಷವಾಗಿ ಚಂದ್ರಗ್ರಹ ಬಂದು ಮಿನಿಮಮ್ ಅಂದ್ರೂ ಕೂಡ ಧನುಸು ರಾಶಿಯಿಂದ ಹಿಡಿದು ಮೀನ ರಾಶಿವರೆಗೂ ಸಂಚಾರವನ್ನು ಮಾಡ್ತಾನೆ. ಅದರಲ್ಲಿ ಫುಲ್ ಸೂಪರ್ ಸಕ್ಸಸ್ ಅನ್ನೋದಾದರೆ ವೆರಿ ಸಕ್ಸಸ್ಸು ಇಷ್ಟು ರಾಶಿಲಿ ಸಂಚಾರ ಮಾಡೋಕಾರೆ ಒಂದು makara ಮತ್ತು kumbha ರಾಶಿ ವಿಪರೀತ ರಾಜಯೋಗನ ತಂದು ಕೊಡ್ತಾನೆ. ಆದರೆ ಶನಿ ಗ್ರಹ ಬಂದು ಬಹಳ ವಿಶೇಷವಾಗಿ meena ರಾಶಿಲಿದ್ದಾನೆ, ರಾಹು ಬಂದು kumbha ರಾಶಿಲಿದ್ದಾನೆ. ರಾಹು ಗ್ರಹನೂ ಕೂಡ ಒಂದು kumbha ರಾಶಿಲಿದ್ದಾನೆ. ಅದೇ ಥರ ಗುರು ಉಚ್ಚನಾಗಿದ್ದಾನೆ. ಉಚ್ಚನಾಗಿದ್ದರೆ ಸಾಕಷ್ಟು ಜನ ಮಾತು ಬಿಡೋದು, ಜಗಳಗಳು ಮಾಡೋದು ಇದೆಲ್ಲ ಇರುತ್ತೆ. ಗುರು ಉಚ್ಚನಾದರೆ ಒಳ್ಳೆಯ ಬುದ್ಧಿ ಬರೋದಕ್ಕಿಂತ ಕೆಟ್ಟ ಬುದ್ಧಿನೂ ಕೂಡ ಜಾಸ್ತಿ ಬರುತ್ತೆ. ಗುರು ಉಚ್ಚನಾದರೂ ಕೂಡ ಕೋಪಕ್ಕೆ ಹೊಣೆ ಆಗ್ತಾರೆ. ಕೇತು ಗ್ರಹ ಬಂದು ಸಿಂಹರಾಶಿಲಿದ್ದಾನೆ. ಯಾವುದೇ ಕಾರಣಕ್ಕೂ ಯಾವುದೇ ಗ್ರಹನೂ ಬದಲಾವಣೆ ಆಗಿಲ್ಲ. ಇಲ್ಲೇನಾಗುತ್ತೆ, ಬುಧ ಮತ್ತು ಶುಕ್ರ ತುಲಾ ರಾಶಿಲಿದ್ದಾರೆ. ಬುಧ ಮತ್ತು ಶುಕ್ರ ಇಲ್ಲೇನಾಗುತ್ತೆ, ಶುಕ್ರ ಬದಲಾವಣೆ ಆಗ್ತಾನೆ. ಈ ವಾರದಲ್ಲಿ ಶುಕ್ರ ಬದಲಾವಣೆ ಆಗ್ತಾನೆ. ಆದರೆ ಬುಧ ಅಲ್ಲೇ ಇರ್ತಾನೆ ತುಲಾ ರಾಶಿಯಲ್ಲಿ. ಹಾಗಾಗಿಯೇ ಈ ವಾರದಲ್ಲಿ ವಿಪರೀತ ರಾಜಯೋಗದ ಒಂದು ಫಲವನ್ನು ಕೊಡ್ಬೇಕಂದಾಗ ಸೂರ್ಯ ಮತ್ತು ಶುಕ್ರ ಕುಜಗ್ರಹ ತುಂಬ ಸಖತ್ ಸ್ಟ್ರಾಂಗ್ ಆಗಿದ್ದಾನೆ. ಮಕ್ಕಳು ಹುಟ್ಟಕ್ಕೆ ಸೂಪರ್ ರಾಜಯೋಗ ಅಂದರೆ ತುಂಬ ಇಂಪ್ರೂವ್ಮೆಂಟ್ ಆಗಬೇಕಂದ್ರೆ makara ಲಗ್ನದಲ್ಲಿ ಒಳ್ಳೆ ಕೆಲಸ ಮಾಡೋಕ್ಕೆ ಒಳ್ಳೆ, ಈ ವಾರ ಪೂರ್ತಿ makara ಲಗ್ನದಲ್ಲಿ ಒಳ್ಳೆ ಕೆಲಸ ಮಾಡೋದು. makara ಲಗ್ನ ತುಂಬ ಪಾಸಿಟಿವ್ ಲಗ್ನವನ್ನಾಗುತ್ತೆ, ತುಂಬ ತುಂಬ ಸಿಕ್ಕಾಪಟ್ಟೆ ಲಕ್ಕನ್ನು ತಂದು ಕೊಡುತ್ತೆ. ಅದೇ ಥರ ಕಟಕ ಲಗ್ನದಲ್ಲಿ ಹುಟ್ಟಿದರೆ ಖಂಡಿತ ಕೂಡ ತಂದೆಗೆ ಆರೋಗ್ಯ ಸಮಸ್ಯೆ ಬರೋದು, ಸಮಸ್ಯೆಗಳು, ಆಕ್ಸಿಡೆಂಟು, ಮನೇಲಿ ದುಃಖಗಳು ಅತಿ ಹೆಚ್ಚು ಆಗುತ್ತೆ. ಅದೇ ರೀತಿಲಿ ನೀವು ತಿಳಿದಿರೋ ಪ್ರಕಾರ ತುಂಬ ಮಿರಾಕಲ್ ಸಕ್ಸಸ್ಸನ್ನು ನೀವು ನೋಡ್ಬೋದು. ಅದೇ ರೀತಿಲಿ ತುಂಬ ಕೋಟ್ಯಾಧೀಶ್ವರ ಆಗ್ಬೇಕಂದ್ರೆ ಅದೇ ಸಿಂಹ ಲಗ್ನದಲ್ಲಿ ವಾರದಲ್ಲಿ ಏನಾದ್ರು ಮಗು ಜನನವಾದರೆ ಡೈವರ್ಸಿಗೆ ಸಂಬಂಧಪಡುತ್ತೆ, ಪರ್ಸ್ನಲ್ ಪ್ರಾಬ್ಲಮ್ ಎಲ್ಲ ತುಂಬ ಡಿಸ್ಟರ್ಬ್ ಆಗುತ್ತೆ. ಆದರೆ ಮೆಡಿಕಲ್ ಶೀಟನ್ನೆಲ್ಲ ಸಿಗುತ್ತೆ ಅಂತ ಹೇಳುತ್ತೆ, ಭಾಳ ಮಿರಾಕಲ್ ಆಗುತ್ತೆ. ಅದೇ ರೀತಿಯಲ್ಲಿ ಒಂದು ಸಕ್ಸಸ್ಸನ್ನು ಕಾಣಬೇಕು ಅಂದರೆ ಸಿಂಹ ರಾಶಿಲಿ ಏನಾದ್ರು dhanu ರಾಶಿಲಿ ಏನಾದ್ರು ಮಕ್ಕಳು ಹುಟ್ಟರೆ ತಂದೆಯನ್ನು ಬೇಗ ಕಳ್ಕೊತಾರೆ, ತಂದೆಗೆ ಸಮಸ್ಯೆಗಳು ಬರ್ತವೆ, ತಾತನ ಸಮಸ್ಯೆ ಬರುತ್ತೆ. ಈ ವಾರದಲ್ಲಿ ಧನುರ್ ಲಗ್ನದಲ್ಲಿ ಮಗು ಜನನವಾಗಬಾರ್ದು, ಅದನ್ನು ಮುಂದೂಡಿ ಮಗುನ ಜನನವಾದರೆ ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ಸೂರ್ಯ ಬುಧ ಶುಕ್ರ ಗ್ರಹಗಳೆಲ್ಲ ವ್ಯಯಸ್ಥಾನದಲ್ಲಿದ್ದಾಗ ಮಕ್ಕಳು ಜನನವಾಗಬಾರ್ದು. ಧನುರ್ಲಗ್ನ ಈ ವಾರದಲ್ಲಿ ಹುಟ್ಟಕ್ಕೆ ಒಳ್ಳೆಯ ಟೈಮಲ್ಲ. ನೀವು 100% makara ಲಗ್ನ ತುಂಬ ಟಾಪ್ ಲಗ್ನ. makara ಲಗ್ನಕ್ಕೆ ಆದಷ್ಟು ಮಗು ಹುಟ್ಟಕ್ಕೆ ಟ್ರೈ ಮಾಡಿದಷ್ಟು ನಿಮ್ಮ ಮನೆ ಕೋಟ್ಯಾಧೀಶ್ವರ ಆಗ್ತಾರೆ, ಪರ್ಸ್ನಲ್ ಲೈಫ್, ಹ್ಯಾಪಿ ಲೈಫ್ ಎಲ್ಲವೂ ಶ್ರೀಮಂತರಾಗ್ತಾರೆ. ತುಂಬ ರಿಚ್ ಪೀಪಲ್ಸ್ ಆಗ್ಬೇಕಂದ್ರೆ makara ಲಗ್ನದಲ್ಲಿ ಮಗು ಹುಟ್ಟಿದರೆ ಮಾತ್ರ ತುಂಬ ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ. makara ಲಗ್ನಕ್ಕೆ makara ರಾಶಿಗೆ ವಿಪರೀತ ರಾಜಯೋಗ ಇರೋದನ್ನು ಬೆನಿಫಿಟಾಗಿ ಮಾಡ್ಕೊಳ್ಳಿ, ತುಂಬ ದೊಡ್ಡ ಸಕ್ಸಸ್ಸನ್ನು ಕೊಡುತ್ತೆ. ಅದೇ ರೀತಿಯಲ್ಲಿ vrishabha ಲಗ್ನದಲ್ಲಿ ಮಗು ಜನನವಾದರೆ ತಂದೆ ಕೋಟ್ಯಾಧೀಶ್ವರ ಆಗ್ತಾರೆ. ಆದರೆ ಕೋಟ್ಯಾಧೀಶ್ವರ ಆಗುತ್ತೆ. ಆ ಹುಟ್ಟುವಂಥವ್ರಿಗೆ ಡೈವರ್ಸ್ ಕೇಸ್ ಜಾಸ್ತಿ ಇರುತ್ತೆ. vrishabha ಲಗ್ನದಲ್ಲಿ ಹುಟ್ಟರೆ ತಂದೆ ವೆರಿ ತುಂಬ ದೊಡ್ಡ ಶ್ರೀಮಂತರಾಗ್ತಾರೆ. ಆದರೆ ಡೈವರ್ಸ್ ಅತಿ ಹೆಚ್ಚು ಆಗುತ್ತೆ. ಆಗದೇ ಇರೋ ಥರ ನೋಡ್ಕೊಳ್ಳಿ, ಒಳ್ಳೆಯದಾಗಲಿ.
ಧನುಸು ರಾಶಿಗೆ ಒಂದಲ್ಲ ಒಂದು ಸಮಸ್ಯೆಗಳು ಬಂದಿದ್ದಾವೆ, ತೊಂದರೆ ಮೇಲೆ ತೊಂದರೆ ಆಗ್ತೈತೆ. ಮನೆಯಲ್ಲಿ ಗಂಡ ಆಗಿದ್ರೆ ಹೆಂಡತಿ ಕಾಪಾಡಬೇಕು, ಹೆಂಡತಿ ಗಂಡ ಕಾಪಾಡಬೇಕು. ಆಪೋಸಿಟ್ ಗ್ರಹ ಸಪ್ತಮಾಧಿಪತಿ ವ್ಯಯಸ್ಥಾನದಲ್ಲಿದ್ದಾನೆ. ಯಾಕಂದರೆ ಧನುಸ್ಸು ರಾಶಿಗೆ ರಾಶಾಧಿಪತಿ ಗುರು ವ್ಯಯಸ್ಥಾನದಲ್ಲಿ ಇರಬಾರ್ದಾಯ್ತು, ಇದ್ದಾನೆ, ಅದು ಒಂದಲ್ಲ ಒಂದು ಸಮಸ್ಯೆಯನ್ನು ಕೊಡ್ತಾನೆ. ಅದೇ ರೀತಿಯಲ್ಲಿ ನಿಮಗೆ ಸುಖಸ್ಥಾನದಲ್ಲಿ ಶನಿಗ್ರಹ ಕೂರಬಾರ್ದಾಗಿತ್ತು, ಅವನು meena ರಾಶಿಯಲ್ಲಿ ಶನಿಗ್ರಹ ಕೂತಿದ್ದಾನೆ. ಅದೇ ಥರ ರಾಹುಗ್ರಹನೂ ಕೂಡ kumbha ರಾಶಿಲಿ ಕೂರಬಾರ್ದಾಗಿತ್ತು, ರಾಹು ಮೂರನೇ ಮನೆ ಕೂತಿರ್ಬೇಕು ಅಂತ ಜ್ಯೋತಿಷ ಹೇಳಿದಾನೆ. ಮೂರನೇ ಮನೆ ಅಧಿಪತಿ ಸುಖಸ್ಥಾನಾಧಿಪತಿ, ಮೂರನೇ ಮನೆ ಅಧಿಪತಿ ಕೋಪ ಅಧಿಪತಿ ನಾಲ್ಕನೇ ಮನೆಗೆ ಹೋಗ್ಬಾರ್ದಿತ್ತು, ಹೋಗಿದ್ದಾನೆ. ಒಂಬತ್ತನೇ ಮನೆಯಲ್ಲಿ ಕೇತು ಗ್ರಹ ಇದ್ದಾನೆ, ಅದು ತುಂಬ ನೆಮ್ಮದಿಲ್ಲ. ತಂದೆಯಲ್ಲಿ, ಕುಟುಂಬದಲ್ಲಿ, ಸಂಬಂಧದಲ್ಲಿ, ಮನೆ ವಿಚಾರದಲ್ಲಿ ನೆಮ್ಮದಿನ ಹಾಳು ಮಾಡ್ಕೊತೀರ. ಅದೇ ಥರ ಗುರು ರಾಶಾಧಿಪತಿ ಉಚ್ಚಿನಾಗ ಅಷ್ಟಮ ಸ್ಥಾನಕ್ಕೆ ಹೋಗ್ಬಾರ್ದಾಗಿತ್ತು. ಅಷ್ಟಮ ಸ್ಥಾನಕ್ಕೆ ಹೋಗೋದಲ್ದಲ್ಲೇ ಗುರು ನಿಮಗೆ ವ್ಯಯಸ್ಥಾನ 12ನೇ ಭಾವನ ನೋಡಬಾರ್ದಾಗಿತ್ತು, ನೋಡ್ತಾ ಇದ್ದಾನೆ. ಬುಧಗ್ರಹ ತುಂಬ ಚೆನ್ನಾಗಿದ್ದಾನೆ. ಸಪ್ತಮಾಧಿಪತಿ ದಶಮಾಧಿಪತಿ ಲಾಭಸ್ಥಾನದಲ್ಲಿರೋದ್ರಿಂದ ಯೋಗವನ್ನು ಕೊಡ್ತಾನೆ. ಆದರೆ ಯೋಗವನ್ನು ಕಿತ್ಕೊಳಕ್ಕೆ ಶುಕ್ರಗ್ರಹನೂ ಕೂಡ ಧನುಸು ರಾಶಿಗೆ 12ನೇ ಮನೇಲಿದ್ದಾನೆ. ಶುಕ್ರ 12ನೇ ಮನೇಲಿದ್ದಾನೆ, ಕುಜ 12ನೇ ಮನೇಲಿ, ಸೂರ್ಯನೂ ಕೂಡ 12ನೇ ಮನೇಲಿದ್ದಾನೆ. ಮೂರು ಗ್ರಹ 12ನೇ ಮನೇಲಿದ್ದಾನೆ. ಸ್ವಲ್ಪ ಆರೋಗ್ಯ ಸಮಸ್ಯೆ ಆಗುತ್ತೆ. ಸ್ವಲ್ಪ ಜನಕ್ಕೆ ಕಿಡ್ನಿ ಲಿವರ್ ಡ್ಯಾಮೇಜ್ ಆಗಿದ್ದರೆ 100%, ಇಲ್ಲ ಇದು ಡಯಾಬಿಟ್ ಆಗಿದ್ದರೆ ಸ್ವಲ್ಪ ಹುಷಾರಾಗಿರಬೇಕು. ಶುಗರು BP ಜಾಸ್ತಿ ಆಗಿದ್ದವ್ರಿಗೆ 100% ಊಟದಲ್ಲಿ ಕಮ್ಮಿ ಇರಬೇಕು. ಮತ್ತು ಕಾಲೂರಿ, ಕಾಲು ನೋವು ಇವೆಲ್ಲವೂ ಕೂಡ ಕಾಣಿಸ್ತಾ ಹೋಗುತ್ತೆ. ಹಣೆಗೆ ಏಟು ಬೀಳುತ್ತೆ. ಯಾಕಂದರೆ ದಶಮಾಧಿಪತಿ ಅಷ್ಟಮಾಧಿಪತಿ ರಾಶಾಧಿಪತಿ ಅಷ್ಟಮಕ್ಕೆ ಹೋದರೆ ಹಣೆ ಒಡೆದೋಗುತ್ತೆ, ಗಾಯ ಬೀಳುತ್ತೆ, ಕೂದಲು ಉದುರೋಗುತ್ತೆ. ಈ ಟೈಮಲ್ಲಿ ತುಂಬ ಜನಕ್ಕೆ ಕೂದಲು ಉದುರ್ತಾ ಇರುತ್ತೆ ಧನುಸು ರಾಶಿ. ನೋಡಿ, ನಿಮಗೆ ತುಂಬ ಕಣ್ಣು ಮಬ್ಬಬ್ಬ ಕಾಣುತ್ತೆ. ಯಾಕಂದರೆ ಸೂರ್ಯಗ್ರಹನೂ ಕೂಡ 12ನೇ ಮನೇಲಿದ್ದಾನೆ, ಸೂರ್ಯನು ಕೂಡ 12ನೇ ಮನೇಲಿ ಇರಬಾರ್ದು, ಕಣ್ಣು ಮಬ್ಬಾಗುತ್ತೆ. ಪಂಚಮಾಧಿಪತಿ ಬುಧ ಕುಜಗ್ರಹನೂ ಕೂಡ ವ್ಯಯಸ್ಥಾನದಲ್ಲಿದ್ದಾನೆ. ಮಕ್ಕಳು ಹೇಳಿದ ಮಾತು ಕೇಳಲ್ಲ, ತುಂಬ ನೋವನ್ನು ಅನುಭವಿಸ್ತಾರೆ, ಮಕ್ಕಳು ಹೇಳಿದ ಮಾತು ಕೇಳಲ್ಲ. ಬುಧನೂ ಕೂಡ ನಿಮಗೆ ಲಾಭದಲ್ಲಿದ್ದಾನೆ. ಹೆಂಡತಿ ನೀವು ಗಂಡ ಹೆಂಡತಿ ನೀವು ನೆಮ್ಮದಿಯಾಗಿರ್ಬೋದು, ಆದರೆ ಬೇರೆ ಎಲ್ಲವೂ ಕೂಡ ಡಿಸ್ಟರ್ಬ್ ಆಗಿದೆ. ನೀವು ಮಾಡ್ಕೋಬೇಕಾದ್ರೆ ಒಂದೇ ಒಂದು ಪರಿಹಾರ, ಭಗವಂತನಿಗೆ ಗಂಡ ಹೆಂಡತಿ ಇಬ್ಬರೂ ಸೇರಿ ಡೈಲಿ ಡೈಲಿ ನಮಸ್ಕಾರ ಮಾಡೋಕು. ಗಂಡ ಒಂದು ಟೈಮ್ ಪೂಜೆ ಮಾಡೋದು, ಹೆಂಡತಿ ಒಂದು ಟೈಮ್ ಅದಲ್ಲ, ಇಬ್ಬರು ಒಟ್ಟಿಗೆ ಪೂಜೆ ಮಾಡಿ ದೋಷ ನಿವೃತ್ತಿ ಆಗುತ್ತೆ, ಒಳ್ಳೆಯದಾಗುತ್ತೆ. ಯಾಕಂದರೆ ಗಂಡ ಹೆಂಡತಿ ಇಬ್ಬರು ಕೂಡ ದೇವ್ರ ಮನೆಯಲ್ಲಿ ಪೂಜೆ ಮಾಡೋದು ತುಂಬ ಲಕ್ ಬರುತ್ತೆ. ಮತ್ತು ಧನುಸು ರಾಶಿಯಲ್ಲಿ ಭಾಳ ವಿಶೇಷವಾದಂಥ ವೈಬ್ರೇಷನ್, ಭಾಳ ಮಿರಾಕಲ್ ಸಕ್ಸಸ್ಸನ್ನು ಕೊಡುತ್ತೆ. ಮನೆಯಲ್ಲಿ ನೀವು ಅತಿ ಹೆಚ್ಚು ಗಂಧ ವಿಭೂತಿ ಎರಡನ್ನೂ ಯೂಸ್ ಮಾಡಿ ಹಣೆಗೆ. ಹೆಣ್ಮಕ್ಳಲ್ಲಿ ಗಂಡು ಮಕ್ಕಳಲ್ಲಿ ನಿಮ್ಮ ಪ್ರಾಬ್ಲಮಿಂದ ಆಚೆ ಬರ್ತೀರ. ಗಂಧ ಇಲ್ಲ ವಿಭೂತಿ ಅತಿ ಹೆಚ್ಚು ಸಕ್ಸಸ್ ಕೊಡುತ್ತೆ. ವಿಭೂತಿ ಅಂತೂ ತುಂಬ ಪಾಸಿಟಿವ್, ಗಂಧನೂ ತುಂಬ ಪಾಸಿಟಿವ್ ಕೊಡುತ್ತೆ, ತುಂಬ ಒಳ್ಳೆಯದಾಗುತ್ತೆ. ನಿಮಗೆ ನೀವೇ ಮೂರು ರೋಡಲ್ಲಿ ಒಂದು ತೆಂಗಿನಕಾಯಿನ ನಿವಳಿಸಿ ಹೊಡೀರಿ, ದಿಷ್ಟಿ ಹೋಗುತ್ತೆ. 100% ದಿಷ್ಟಿ ಹೋಗೋಕ್ಕೋಸ್ಕರ ನೀವೊಂದು ಒಡೆದು ಒಂದು ತೆಂಗಿನಕಾಯಿನ ನಿವಳಿಸಿ ಹೊಡೀರಿ, ನಿಮ್ಮ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ನೋಡಿ ಬೇಕಾದ್ರೆ ಧನುಸು ರಾಶಿಯವರಿಗೆ ಒಂದು ತೆಂಗಿನಕಾಯಿ ನಿವಳಿಸಿ ಹೊಡೆದಿದ ತಕ್ಷಣ ನಿಮ್ಮ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ. ಒಳ್ಳೆಯದಾಗಲಿ.